ಸರ್, ನಮ್ಮ ಸಮಾಜದ ಪ್ರತಿನಿತ್ಯ ಕೊಲೆ ಕೇಸಸ್, ಪ್ರತಿನಿತ್ಯ ಅತ್ಯಾಚಾರ, ಯಾಕೆ ಇದೆಲ್ಲ ಇಷ್ಟು ಸುದ್ದಿ ಆಗಲ್ಲ?
ಸರ್, ನಮ್ಮ ಸಮಾಜದ ಪ್ರತಿನಿತ್ಯ ಕೊಲೆ ಪ್ರತಿನಿತ್ಯ ಅತ್ಯಾಚಾರ. ಇಷ್ಟು ಆಗಲ್ಲ, ಇಷ್ಟು ಸುದ್ದಿ ನ್ಯಾಯ ಸಿಗ್ತಲ್ಲ.
ಇಷ್ಟು ಸುದ್ದಿ ಆಗಿದೆ, ಎಷ್ಟು ನ್ಯಾಯ ಸಿಗ್ತಲ್ಲ? darshan ಅವ್ರು ನಾನು ಹೇಳ್ತೀನಲ್ಲ, ಟೂ ಹಂಡ್ರೆಡ್ ಅಲ್ಲ, ಫೈವ್ ಹಂಡ್ರೆಡ್ ಪರ್ಸೆಂಟ್ ನಿರಪರಾಧಿ, ಇದಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ. ಕ್ಲೀನ್ ಚಿಟ್ ತಗೊಂಡು ಈ ಒಂದ್ ಸಿಕ್ಸ್ ಮಂತ್ಸ್ ಸರಿ ಹೊರಗಡೆ ಬರ್ತಾರೆ. ಚಾರ್ಜ್ ಶೀಟ್ ತುಂಬಾ ಚೆನ್ನಾಗಿ ಸಾಕ್ಷಿಗಳು ಕಾಣಿಸ್ತಾ ಇದೆ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಭಗವಂತ darshan ಅವ್ರು ಮುಗಿತಾ ಇರುವಂತ ಚಾಮುಂಡೇಶ್ವರಿನಿ ಕಾಪಾಡಿದ್ರು ಅನ್ಸುತ್ತೆ. ಯಾವಾಗೂ ನನ್ ಮಗನ್ನೇ ಟಾರ್ಗೆಟ್ ಮಾಡ್ತಾರೆ, ಇಲ್ಲಿ ಮಾಡ್ತಾ ಇರುವಂತ ಅನಾಚಾರನ ಸಮಾಜಕ್ಕೆ ತೋರಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ಬರುತ್ತೆ. darshan ಅವ್ರ ಆರೋಪಿ, ಎಲ್ಲೂ ಕೊಲೆ ಮಾಡಿಲ್ಲ. ಕೊಲೆ ಮಾಡಿದ್ರೆ ಕೋಳಿ ಎಸ್ತಂಗೆ ಎಸದ್ರು darshan ಅಂದ್ರಲ್ಲ, ಯಾಕೆ ಆ ವಿಡಿಯೋ ಇದುವರೆಗೂ ವೈರಲ್ ಆಗಿಲ್ಲ? ಎಲ್ಲ ಫೋಟೋನು ಬರುತ್ತಲ್ಲ, ಯಾಕೆ ಬಂದಿಲ್ಲ? darshan ಒಂದು ಆಹಾರ ಚೆನ್ನಾಗ್ ಅದನ್ನ ಯಾವ ಯಾವ ರೀತಿ ಬೇಕೋ ಬೇಯಿಸ್ಕೊಂಡು ಡಿಶಸ್ ಮಾಡ್ಕೊಂಡು ತಿಂತಾ ಇದಾರೆ ಅಷ್ಟೇ.
ಮೇಡಮ್, ಇದು ಇದು ಇಲ್ಲಿ ರಾಜಾತಿಥ್ಯದ ಬಗ್ಗೆ ಮಾತಾಡೋದಾದ್ರೆ ಈಗ ಏನ್ ಜನಗಳ ಪ್ರಶ್ನೆ, ಜನಗಳ ಪ್ರಶ್ನೆ ಆಗ್ಬೋದು, ಮಾಧ್ಯಮದವರ ಪ್ರಶ್ನೆ ಆಗ್ಬೋದು, ನಮ್ಮಗಳ ಪ್ರಶ್ನೆ ಆಗ್ಬೋದು. ಒಬ್ಬ ನಟ ಯಾವುದೋ ಒಂದು ಪ್ರಕರಣದಲ್ಲಿ ಜಸ್ಟ್ ಆರೋಪಿ, ಅಪರಾಧಿ ಅಲ್ಲ, ಅಪರಾಧಿಯನ್ನು ಕೋರ್ಟ್ ಡಿಸೈಡ್ ಮಾಡ್ಬೇಕು, ಅಪರಾಧಿನೋ ನಿರಪರಾಧಿನೋ ಅಂತ. ಆರೋಪಿಯಾಗಿ ವಿಚಾರಣಾಧಿ ಕೈದಿಯಾಗಿ ಜೈಲೊಳಗಡೆ ಹೋದಾಗ ಅವರು ಒಂದು ಹಾಸಿಗೆ ಬೇಕು, ಒಂದು ದಿಂಬ್ ಬೇಕು ಅಂದ್ರೆ ಒಂದು ಒಂದು ಅರ್ಜಿ ಹಾಕ್ಬೇಕು. ಸೊ ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು ಎಲ್ಲಾ ಜೈಲುಗಳಲ್ಲೂ ಕಠಿಣವಾಗಿ ಇರ್ಬೇಕು, ಅಂದ್ರೆ ಜೈಲ್ ಮ್ಯಾನ್ಯಲ್ ಬಿಟ್ಟು ಎಲ್ಲೂ ರಾಜಾತಿಥ್ಯ ಆಗ್ಬಾರ್ದು ಅಂತ ಆರ್ಡರ್ ಮಾಡಿತ್ತು. ಸೊ ಇದು ಯಾಕಂದ್ರೆ darshan ಅವರಿಗೆ ಕೊಟ್ರೆ ಮಾಧ್ಯಮಗಳಲ್ಲಿ ಸುದ್ದಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರಿಗೆ ಕೊಡ್ತಾ ಇಲ್ವೋ, ಅಥವಾ ಜೈಲ್ ಮ್ಯಾನ್ಯಲ್ ಪ್ರತಿಯೊಂದಕ್ಕೂ ಅರ್ಜಿ ಹಾಕ್ಬೇಕಾಗಿದೆ, ಏನ್ ಬೇಕು ಅಂದ್ರೆ ಜೈಲ್ ಮ್ಯಾನ್ಯಲ್ ತೋರಿಸ್ತಾರಂತೆ. ಬಟ್ ಅದೇ ಈ ತರ ಆರೋಪಿಗಳಿಗೆ, ಅಂದ್ರೆ ಮೀನ್ಸ್ ಆರೋಪಿ ಅಲ್ಲ, ಅಪರಾಧಿಗಳಿಗೆ, ಅದು ಸಮಾಜಕ್ಕೆ ಮಾರಕವಾದಂತ ಅಪರಾಧಿಗಳು, ನಾರ್ಮಲ್ ಏನೋ ಸಣ್ಣ ಪುಟ್ಟ ಕೇಸಲ್ಲಿ ಹೋಗಿರ್ತಕ್ಕಂಥವ್ರಲ್ಲ, ಈ ಲೆವೆಲ್ಗೆ ರಾಜಾತಿಥ್ಯ ಕೊಡ್ತಾವ್ರೆ ಅಂತಂದ್ರೆ ಆ ಎಲ್ಲಿ ಲೂಪ್ ಹೋಲ್ಸ್ ಆಗಿದೆ, ಎಲ್ಲಿ ಏನಾಗಿದೆ, ಏನ್ ಸಮಸ್ಯೆ ಆಗಿದೆ
ನೋಡಿ? ಆ ನಾಗ, ವಿಲ್ಸನ್ ಗಾರ್ಡನ್ ನಾಗ ಇವರೆಲ್ಲಾರು darshan ಅವ್ರ ಜೊತೆ ಕುತ್ಕೊಂಡು ಏನೋ ಒಂದ್ ಮ್ಯಾಚ್ ಆಡೋ ಏನೋ ಬರೋವಾಗ ಕಾಮನ್ ಆಗಿ ಅಲ್ಲೆಲ್ಲ ಆಡ್ತಾರೆ ಸರ್, ಎಲ್ಲ ಆಡ್ತಾರೆ, ಚೆನ್ನಾಗಿರ್ತಾರೆ, ವಾಕಿಂಗ್ ಮಾಡ್ತಾರೆ, ಎಲ್ಲಾನು ಇರ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಬಂದೋಗ ಜಸ್ಟ್ ಒಂದು ಬ್ಲಾಕ್ ಕಲರ್ ಕಪ್ ಇಟ್ಕೊಂಡು ಕಾಫಿ ಕುಡಿತಾ ಇದ್ದದ್ ಒಂದೇ ಒಂದ್ ಫೋಟೋ ವೈರಲ್ ಆಗಿದ ತಕ್ಷಣ ಯಾವ ಲೆವೆಲ್ ಶೇಕ್ ಆಗೋಯ್ತದ ನಮ್ಮ ಸ್ಟೇಟು.
ಹೌದೌದು.
ಹೆಂಗ್ ಶೇಕ್ ಮಾಡ್ಬಿಟ್ರು darshan ವಿಚಾರ. ಏ darshan ಅವ್ರಿಗೆ ರಾಜ್ಯಾದ್ಯಂತ ಎಲ್ಲ ಕೊಡ್ತಾ ಇದಾರೆ, ಅವ್ರ ಪ್ರತಿಯೊಂದು ಬರ್ತಾ ಇದೆ, V V I P treatment. ಹಾಗಾದ್ರೆ ಅವ್ರಲ್ಲಿ ಹೋಗಿರೋದು ರೆಸ್ಟ್ ಮಾಡೋದಕ್ಕ ಏನು? ಯಾವ ಲೆವೆಲ್ಗೆ ಸುದ್ದಿ ಆಯ್ತು ಅಂದ್ರೆ ಅಷ್ಟು ಲೆವೆಲ್ಗೆ ಸುದ್ದಿ ಆಯ್ತು. ಅದೇ darshan ಅವ್ರ ಬಗ್ಗೆ ನೋಡೋಂಥವ್ರು ಪಕ್ಕದ ಕೋಣೆಗಳಲ್ಲೆಲ್ಲ ಇದ್ರಲ್ಲ ಸರ್, ಮೊಬೈಲ್ಸು, ಚಿಕನು, ಮಟನ್, ಯಾಕೆ ಅದು ಗಮನಕ್ಕೆ ಬಂದಿಲ್ಲ? ಎಲ್ಲೋ ಒಂದ್ ಕಡೆ ಭಗವಂತ ಅವ್ರು ಮುಗಿತಾ ಇರೋ ಚಾಮುಂಡೇಶ್ವರಿನೇ ಕಾಪಾಡಿದ್ರು ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಭಗವಂತ darshan ಅವ್ರು ಮುಗಿತಾ ಇರುವಂತ ಚಾಮುಂಡೇಶ್ವರಿನೇ ಕಾಪಾಡಿದ್ರು ಅನ್ಸುತ್ತೆ. ಯಾವಾಗೂ ನನ್ ಮಗನ್ನೇ ಟಾರ್ಗೆಟ್ ಮಾಡ್ತಾರೆ, ಇಲ್ಲಿ ಮಾಡ್ತಾ ಇರುವಂತ ಅನಾಚಾರನ ಸಮಾಜಕ್ಕೆ ತೋರಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ darshan ಅವ್ರ ಪತ್ನಿ ಕೈಲೇ ಇಲ್ಲ ಧನ್ವೀರ್ ಅವ್ರ ಕೈಲೇ ಮಾಡ್ಸಿದ್ರೇನು ಮಾಡ್ಸಿರ್ಬೋದು, ನನಗ್ ಗೊತ್ತಿಲ್ಲ. ಬಟ್ ಭಗವಂತನ ಆಟ ಮಾತ್ರ ಭಯಂಕರವಾಗಿದೆ. ಯಾರ್ ಕೈ ಬಿಟ್ರೇನು darshan ಅವರ ಸೆಲೆಬ್ರಿಟೀಸ್, ಅವರ ಅಭಿಮಾನಿಗಳು, ಹಾಗೆ darshan ಅವ್ರ ಕುಟುಂಬ, ಅವ್ರು ನಂಬಿರುವಂತ ದೇವ್ರು ಯಾವತ್ತೂ ಕೈ ಬಿಡೋದಿಲ್ಲ. ಹಾಸಿಗೆ ದಿಂಬುಗೋಸ್ಕರ ಅವ್ರು ಕೈ ಚಾಚಿದ್ರು, ಬೇಡಾಡ್ಕೊಂಡ್ರು, ನನ್ನ ಸ ಒಂದ್ ಸ್ವಲ್ಪ ವಿಷ ಕೊಟ್ಬಿಡಿ ಸತ್ತೋಗ್ತೀನಿ ಅಂದ್ರೆ ಅಂದ್ರೆ ತಿಳ್ಕೊಳ್ಳಿ, darshan ಅವ್ರು ಎಷ್ಟು ಲೆವೆಲ್ಗೆ ಟಾರ್ಗೆಟ್ ಮಾಡಿದ್ದಾರೆ ಅನ್ನೋಂಥ ಟಾರ್ಗೆಟ್ ಮಾಡಿದವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಸರ್. ಕೆಟ್ಟ ಸಮಯ ಅನುಭವಿಸಿದವ್ರಿಗೆ ಒಳ್ಳೆ ಸಮಯ ಬಂದೇ ಬರುತ್ತೆ. darshan ಅವ್ರ ಆರೋಪಿ, ಎಲ್ಲೂ ಕೊಲೆ ಮಾಡಿಲ್ಲ. ಕೊಲೆ ಮಾಡಿದ್ರೆ ಕೋಳಿ ಎಸ್ತಂಗೆ ಎಸದ್ರು darshan ಅಂದ್ರಲ್ಲ, ಯಾಕೆ ಆ ವಿಡಿಯೋ ಇದುವರೆಗೂ ವೈರಲ್ ಆಗಿಲ್ಲ? ಎಲ್ಲ ಫೋಟೋನು ಬರುತ್ತಲ್ಲ, ಯಾಕೆ ಬಂದಿಲ್ಲ? darshan ಒಂದು ಆಹಾರ ಚೆನ್ನಾಗ್ ಅದನ್ನ ಯಾವ ಯಾವ ರೀತಿ ಬೇಕೋ ಬೇಯಿಸ್ಕೊಂಡು ಡಿಶಸ್ ಮಾಡ್ಕೊಂಡು ತಿಂತಾ ಇದಾರೆ ಇಷ್ಟ.
ಮೇಡಮ್, ಇದು ಇದು ಸ್ಟಾರ್ಟಿಂಗ್ ಅಲ್ಲಿ ನಾನು ನಿಮ್ ಜೊತೆ ಚರ್ಚೆ ಮಾಡಿದಾಗ ಆ, ಕೆಲವೊಂದು darshan ನಿರಪರಾಧಿ ಇದ್ರಲ್ಲಿಂದ ನೀವೇನೋ ಹೇಳಿದ್ರಿ, ನಿಮ್ಗೆ ಏನಾದ್ರು ಆ ತರ ಅನ್ಸ್ತಾ ಇದೆಯಾ?
ಟೂ ಹಂಡ್ರೆಡ್ ಪರ್ಸೆಂಟ್ darshan ಅವ್ರು ನಿರಪರಾಧಿ. Because darshan ಅವ್ರಿಗೂ ಪವಿತ್ರ ಗೌಡಗೆ ಕಾಂಟ್ಯಾಕ್ಟೇ ಇರ್ಲಿಲ್ಲ. Because ಅವ್ರಿಬ್ಬರ ಮಧ್ಯೆ darshan ಅವ್ರು ಒಂದ್ ತಪ್ಪು ಮಾಡಿದ್ದು ಆ ಮಹಿಳೆ ಸವಾಸ ಮಾಡಿ ಹೊರ್ತು darshan ಅವರು ಇದು ಕೊಲೆ ಮಾಡ್ಲೇ ಇಲ್ಲ, ಮಾಡ್ಲೂ ಇಲ್ಲ. ಮಾಡಂಗಿದ್ರೆ darshanಗಿರೋ ಇನ್ಫ್ಲೂಯೆನ್ಸ್ಗೆ ಮಣಿಗೆ ಎಲ್ಲ ಎತ್ಕೊಂಡೋಗಿ ಮಾಡ್ಬೋದಾಗಿತ್ತು. ಆ ಒಂದು ಜಾಗಕ್ಕೆ ಹೋಗಿದ್ದ ಆ ಘಟನೆ ಅಷ್ಟೇ ಇದು ಇಷ್ಟು ಪ್ರಿಪೇರ್ ಆಗಿದ್ದು. darshan ಅವ್ರ ಹೆಸರು ಬಂದಿದ್ ಕಾರಣನೇ ಈ ಕೇಸ್ ಇಷ್ಟೊಂದ. ಸರ್, ನಮ್ ಸಮಾಜದ ಪ್ರತಿನಿತ್ಯ ಕೊಲೆ ಕೇಸಸ್, ಪ್ರತಿನಿತ್ಯ ಅತ್ಯಾಚಾರ, ಯಾಕೆ ಇದೆಲ್ಲ ಇಷ್ಟು ಸುದ್ದಿ ಆಗಲ್ಲ? ಇಷ್ಟು ಸುದ್ದಿ ಆಗಿದ್ರೆ ಎಷ್ಟು ನ್ಯಾಯ ಸಿಗ್ತಾ ಇತ್ತಲ್ಲ. darshan ಅವ್ರು ನಾನು ಹೇಳ್ತೀನಲ್ಲ, ಟೂ ಹಂಡ್ರೆಡ್ ಅಲ್ಲ ಫೈವ್ ಹಂಡ್ರೆಡ್ ಪರ್ಸೆಂಟ್ ನಿರಪರಾಧಿ. ಇದಕ್ಕೂ ಅವ್ರಿಗೆ ಸಂಬಂಧನೇ ಇಲ್ಲ. ಕ್ಲೀನ್ ಚಿಟ್ ತಗೊಂಡು ಈ ಒಂದ್ ಸಿಕ್ಸ್ ಮಂತ್ಸ್ ಅಲ್ಲಿ ಹೊರಗಡೆ ಬರ್ತಾರೆ. ಅವ್ರ ಚಾರ್ಜ್ ಶೀಟ್ ಅಲ್ಲಿ ತುಂಬಾ ಚೆನ್ನಾಗೆ ಸಾಕ್ಷಿಗಳು ಕಾಣಿಸ್ತಾ ಇದೆ.
ಓಕೆ ಮೇಡಮ್, ನೀವು ತುಂಬಾ ಕಾನ್ಫಿಡೆಂಟ್ ಆಗಿದ್ದೀರಾ, ಆದಷ್ಟು ಬೇಗ ಒಳ್ಳೇದಾಗಲಿ. ಯಾಕಂದ್ರೆ ನೀವೇ ನೀವು ಅನ್ಕೊಂಡಂಗೆ ಆದ್ರೆ darshan ಅಭಿಮಾನಿಗಳು ಮೊದಲನೇ ಖುಷಿ ಪಡ್ತಾರೆ.
ಹಾಗೆ ಆಗುತ್ತೆ.
ಈಗ ಆ darshan ವಿಚಾರಕ್ಕೆ ಬಂದಾಗ.